ಶ್ರೀನಿವಾಸಪುರ ಪಟ್ಟಣದ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೆಂಗಳೂರುರವರ ವತಿಯಿಂದ ಶ್ರೀನಿವಾಸಪುರದ ಕಟ್ಟಡ ಹಾಗೂ ಇತರ ನಿರ್ಮಾಣ ಕಾರ್ಮಿಕರಿಗೆ ಗಾರೆ ಕೆಲಸದ ಸಾಮಗ್ರಿಗಳಿರುವ ಕಿಟ್ಗಳನ್ನು ಕಾರ್ಮಿಕ ಇಲಾಖೆಯ ತಾಲೂಕು ಅಧಿಕಾರಿ ಆಶಾರಾಣಿ ಸುಮಾರು ಐನೂರಕ್ಕೂ ಹೆಚ್ಚು ಕಾರ್ಮಿಕರಿಗೆ ಮಧ್ಯವರ್ತಿಗಳ ಮೂಲಕ ತಲಾ ನೂರು ರೂಪಾಯಿ ಪಡೆದು ಪಟ್ಟಣದ ಎಂಜಿ ರಸ್ತೆಯಲ್ಲಿ ವಿತರಣೆ ಮಾಡಲಾಯಿತು. ಆದರೆ ವಿತರಣೆ ಮಾಡಿರುವ ಕಳಪೆ ಸಾಮಗ್ರಿಗಳಿಂದ ತಮಗೇನು ಉಪಯೋಗ ಇಲ್ಲ ಹಾಗೂ ಈ ಸಾಮಗ್ರಿಗಳು ತಮ್ಮ ಮನೆಗಳಲ್ಲಿ ಮಕ್ಕಳು ಆಟವಾಡಲು ಸಹ ಯೋಗ್ಯವಲ್ಲ. ಇಂಥ ಸಾಮಗ್ರಿಗಳನ್ನು ಕೊಡುವ ಬದಲು ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಮಕ್ಕಳಿಗೆ ಬೇರೇನಾದರೂ ಇಲಾಖೆ ಕೊಡಬಹುದಾಗಿತ್ತು. ಹಾಗೂ ಇನ್ನು ನಿಜವಾಗಿ ಕರಣೆ ಹಿಡಿದು ಗಾರೆ ಕೆಲಸ ಮಾಡುವ ಕಾರ್ಮಿಕರನ್ನ ಗುರುತಿಸುವಲ್ಲಿ ಸ್ಥಳೀಯ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಒಟ್ನಲ್ಲಿ ಇಲಾಖೆ ನೀಡಿರುವ ಕಳಪೆ ಗಾರೆ ಕೆಲಸದ ಸಾಮಗ್ರಿಗಳಿಂದ ಯಾವುದೇ ಉಪಯೋಗ ಇಲ್ಲದಂತಾಗಿದೆ ಎನ್ನುತ್ತಿದ್ದಾರೆ ಕಾರ್ಮಿಕರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.